ದಿನ
ದಿನವೆಲ್ಲ ಮಾರಿದ್ರೆ ನೂರು ರೂಪಾಯಿ ಅಂದ್ರೆ ಹೈಯೆಸ್ಟು ಹೈಯೆಸ್ಟ್ ವ್ಯಾಪಾರ ಅದು ನೂರು ರೂಪಾಯಿ ಹೈಯೆಸ್ಟು. ಇವತ್ತಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಹೌದು.
ಡೈಲಿ. ಈ ಹದಿನೈದು ಸಾವಿರ ರೂಪಾಯಿ ಅವತ್ತಿಗೆ ನೂರು ರೂಪಾಯಿ ಎರಡು ಒಂದೇ ಅಂತೀರಿ?
ಎರಡು ಒಂದೇ, ಎರಡು ಒಂದೇ. ಎಷ್ಟೇ ಲಕ್ಷ ಇರಲಿ ನಮ್ಮ ಕೆಲಸ ಏನದು ಆ ಕರ್ತವ್ಯ ನಾವು ಮಾಡ್ಕೋಬೇಕು. ಮಾಡಿದ್ರೇ ನಾ ಹತ್ತು ಪೈಸಕ್ಕೆ ಹತ್ತು ಪೈಸೆ ಸೇರ್ಕೊಳೋದು, ಇಲ್ಲ ಹತ್ತು ಪೈಸೆ ಖರ್ಚಾಗ್ತದೆ.
ಹ್ಮ್ ಹ್ಮ್
ಇನ್ನು ಹತ್ತು ಪೈಸೆ ನಾವು ಇವತ್ತು ರಜೆ ಹಾಕಿದ್ರೆ ಹತ್ತು ಪೈಸೆ ಹೋಯ್ತು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಈ ದಿವಸ ಬೆಳಗಿನ ಜಾವ ನಾನು ಕೊಮ್ಮಘಟ್ಟದಲ್ಲಿದ್ದೀನಿ ಗೆಳೆಯರೇ. ಕೊಮ್ಮಘಟ್ಟದಲ್ಲಿ ನಲವತ್ತು ವರ್ಷದಿಂದ ಒಂದು ಹಳೆಯ ಹೋಟೆಲ್ ಇದೆ. ಇಲ್ಲಿ ಕೇವಲ ಐದು ಪೈಸೆಗೆ ಇಡ್ಲಿ ವಡ ಕೊಡ್ತಿದ್ರಂತೆ. ಆಗಿನ ಕಾಲದಲ್ಲಿ ಕೊಮ್ಮಘಟ್ಟ ಆಗ ಬೇರೆ ಇತ್ತು, ಈಗ ಅದ್ಭುತವಾದ ಬದಲಾವಣೆ ಆಗಿದೆ. ಈಗಿನ ರೇಟ್ ಬೇರೆ, ಅವಾಗಿನ ರೇಟ್ ಬೇರೆ. ಬಟ್ ನಲವತ್ತು ವರ್ಷದಿಂದ ಹಿಂದೆ ಕಾಣ್ತಾ ಇದೆಯಲ್ಲ, ಇದೇ ಜಾಗದಲ್ಲಿ ನಡೀತಾ ಇರ್ತಕ್ಕಂಥ ಹೋಟೆಲು ಮಣಿಕಂಠ ಹೋಟೆಲ್ ಅಂತ ಹೇಳಿ. ಬನ್ನಿ, ಇದ್ರ ಪರಿಚಯ ಮಾಡಿಸ್ತೀನಿ, ಇಲ್ಲಿ ಏನೇನು ಸಿಗುತ್ತೆ ಮತ್ತು ಇದು ಒಂದು ಅದ್ಭುತವಾದ ಕತೆ ಇದೆ, ಮಿಸ್ ಮಾಡಬೇಡಿ, ಕೊನೆವರೆಗೆ ವಿಡಿಯೋ ನೋಡಿ. ಕೊಮ್ಮಘಟ್ಟದ ಈ ಮಣಿಕಂಠ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ.
ಕೊಡು. ಒಂದು ನಿಮಿಷ
ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಸರ್ ನಮಸ್ಕಾರ. ಚೆನ್ನಾಗಿದ್ದೀವಿ ಸರ್.
ಓಕೆ, ತಮ್ಮ ಹೆಸರು ಸರ್?
ಮಂಜುನಾಥ್ ಅಂತ.
ಮಂಜುನಾಥ್ ಅವರು.
ಹ್ಞೂ
ಹೇಳಿ, ನಿಮ್ಮ ಹೋಟ್ಲು ಯಾವಾಗಿಂದ ಶುರುವಾಗಿದ್ದು, ಈ ಜರ್ನಿ ಹೇಗೆ ಸರ್?
ಒಂದು ನಲ್ವತ್ತು ವರ್ಷ ಆಯಿತು ಶುರುವಾಗಿ.
ನಲವತ್ತು ವರ್ಷ ಅದೇ ಜಾಗ?
ವರ್ಷ. ಹೌದು, ಅದೇ ಜಾಗ,
ಹಾಂ ಹಾಂ. ಇದು ಸ್ವಂತ ಜಾಗನ ಸರ್ ಇದು?
ಸ್ವಂತ ಜಾಗ.
ಒಂದು ನಲವತ್ತು ವರ್ಷದಿಂದ ನೀವೇ ಮಾಡ್ತಾ ಇದ್ದೀರಾ ಅಥವಾ?
ನಮ್ಮ ತಂದೆ ಮಾಡ್ತಾಯಿದ್ರು, ಮ ರೇವಣ್ಣ ಅಂದ್ಬಿಟ್ಟು.
ಅವ್ರ ಹೆಸರು? ರೇವಣ್ಣ ಅವರು.
ಹೌದು.
ಮತ್ತು ಹೇಳಿ, ಆಗ ಅವಾಗ ಕೊಮ್ಮಘಟ್ಟ ಹೇಗಿತ್ತು, ಇವತ್ತಿನ ಸ್ಥಿತಿ ಹೇಗಿದೆ?
ಆವತ್ತು ಸಿಂಪಲ್ ಆಗಿತ್ತು, ಇವತ್ತು ಗ್ರ್ಯಾಂಡ್ ಆಗತ್ತೆ. ಹೌದು.
ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆಯವರಿಗೆ?
ಒಬ್ಬ ನಾನು ನಮ್ಮ ತಂದೆಗೆ ಇಬ್ಬರು ಮಕ್ಕಳು,
ಹ್ಞೂ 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 ಇನ್ನೊಬ್ಬರು ನಿಮ್ಮ ತಮ್ಮನ ಅಣ್ಣ?
ನಮ್ಮ ತಂಗಿ ತಂಗಿ
ಓ, ತಂಗಿ ಒಬ್ಬರು, ಒಂದು ಒಬ್ಬರು ಗಂಡು ರೀ.
ನಾನು ಒಬ್ಬ, ತಂಗಿ ಅಷ್ಟೆ.
ಓಕೆ ಓಕೆ. ನೀವೇನು ಮೂಲತಃ ಏನು ಜಮೀನ್ದಾರ ಅಥವಾ ಕೃಷಿ?
ಏನೂ ಇಲ್ಲ ಸರ್, ಅದು ಗೌರ್ಮೆಂಟ್ನವರು ಕೊಟ್ಟಿದ್ದು ಫ್ರೀ ಜಾಗ.
ಹಾಂ ಹಾಂ,
ಆ ಜಾಗದಲ್ಲಿ ನಮ್ಮ ತಂದೆ ಹೋಟ್ಲು ನಡೆಸ್ಕೊಂಡು ಹಂಗೆ ಇಂಪ್ರೂವ್ ಆಗಿದ್ದು.
ಹೌದಾ?
ಹೌದು.
ಈಗಿರೋ ಜಾಗ
ನಮ್ಗೆ ಇಲ್ಲಿ ಯಾವ ಜಮೀನು ಗಿಮೀನು ಏನೂ ಇಲ್ಲ.
ಹಾಗಾದ್ರೆ ಮೂಲ ಯಾವೂರು ಸರ್ ನಿಮ್ದು?
ಮೂಲ ಬಂದು ಮಾಗಡಿ ತಾಲೂಕು ತಿಪ್ಸಂದ್ರ ಅಂತ. ನಮ್ಮ ತಾಯಿ ಊರಿಗೆ ಇಲ್ಲಿಗೆ ಬಂದರು.
ಓಕೆ,
ಇಲ್ಲ ಹಂಗೆ ಗೌರ್ಮೆಂಟ್ನವ್ರು ಅವಾಗೆಲ್ಲ ಫ್ರೀ ಸೈಟ್ ಮಾಡಿದಾಗ ಒಂದು ಸೈಟ್ ಕೊಟ್ಟರು.
ಯಾವುದು ಕೊಟ್ಟಿದ್ದು ಸೈಟ್?
ಅಲ್ಲೇ ಅಡುಗೆ ಮಾಡ್ತಾಯಿದ್ರು, ಅದೇ ಜಾಗನೇ.
ಓಹೋ, ಅದು ಫ್ರೀ ಕೊಟ್ಟಿದ್ದು ಸೈಟ್.
ಹೌದು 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 ಹೌದು, ಸರ್ಕಾರದವ್ರು ಕೊಟ್ಟಿದ್ದು.
ಹಾಂ, ಸರ್ಕಾರದವರು. ಹಾಂ,
ಆ ಜಾಗದಲ್ಲಿ ನಾವು ಹಂಗೆ ಹೋಟ್ಲು ಮಾಡ್ಕೊಂಡು ಒಂದು ಶೆಡ್ ಹಾಕ್ಕೊಂಡು ಹೋಟ್ಲು ಮಾಡ್ಕೊಂಡು ಹಂಗೆ ಅಲ್ಲಿ ಮನೆ ಕಟ್ಕೊಂಡು ಅದ್ರ ಹಿಂದೆ ಒಂದು ಸೈಟು ನಾವೇ ತಗೊಂಡು
ಹ್ಞೂ ಹ್ಞೂ ಹೋಟ್ಲ್ ಮಾಡ್ತಾ ಮಾಡ್ತಾನೆ. ಹಾಂ,
ಮಾಡ್ತಾ ಮಾಡ್ತಾನೆ ಒಂದು ಸೈಟು ಹಿಂದ್ಗಡೆ ತಗೊಂಡು.
ಹಂಗಾರೆ ಈಗ ಜಾಗ ಇರೋದು ಎಷ್ಟು ಸರ್ ಈಗ ಅಲ್ಲಿ?
ಈಗ ಅದು ಮೂರು ಸಾವಿರ ಅಡಿ ಅದು.
ಮೂರು ಸಾವಿರ ಅಡಿ.
ಹೌದು.
ಓಕೆ, ಈಗ ನಾವು ನಿಂತಿರ್ತಕ್ಕಂಥ ಜಾಗ ಇದು ನಿಮ್ಮ ಮನೆ,
ಇದು ಸಾವಿರದ ಇನ್ನೂರು ಅಡಿ.
ಸಾವಿರದ ಇನ್ನೂರು ಅಡಿ.
ಹಾಂ, ಇದು ಹತ್ತು ವರ್ಷ ಆಯ್ತು ಮನೆ ಕಟ್ಟಿ.
ಈ ಮನೆ ಯಾವಾಗ ಕಟ್ಟಿದ್ದು ಸರ್ ಇದು? ಹಾಂ, ನಿಮ್ಮ ಎಲ್ಲದು ಈ ಹೋಟ್ಲಲ್ಲೇ ದುಡಿದು ನೀವು ಮಾಡಿರುವಂಥದ್ದು?
ಹೋಟ್ಲಲ್ಲೇ ದುಡ್ದು ಮಾಡಿರೋದು.
ಹ್ಞೂ, ಓಕೆ.
ಕ್ಯಾಟ್ರಿಂಗ್ ಮಾಡ್ತೀವಿ.
ಹಾಂ, ಹೌದು.
ಕ್ಯಾಟ್ರಿಂಗಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲರಿಗೂ ಕೊಟ್ಟು ಉಳಿದಿದ್ದ ಇದು ಅಲ್ಲಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ದು ಅಷ್ಟೇ.
ನಡು ಅಂದ್ರೆ ಅವಾಗ ರೇಟ್ ಏನಿತ್ತು ಸರ್ ಆ್ಯಕ್ಚುಲಿ?
ಆವಾಗ ಒಂದು ಬೋಂಡ ಬಂದು ಐದು ರೂಪಾಯಿ, ಐದು ಪೈಸಾ.
ಐದು ಪೈಸಾ.
ಒಂದು ತಟ್ಟೆ ಇಡ್ಲಿ ಬಂದು ಹತ್ತು ಪೈಸಾ. ಆವಾಗ ನಡೀತಿತ್ತು ಹಂಗೆ.
ಹಾಂ,
ಅವಾಗ ಎಲ್ಲ ರೇಟು ಕಮ್ಮಿ ಇತ್ತು. ನಮ್ಮ ತಂದೆಯವ್ರು ಮಾಡುವಾಗ ಒಂದು ಟೀ ಬಂದು ಒಂದು ರೂಪಾಯಿ ಆವಾಗ.
ಓಕೆ. ಹಾಂ ಹಾಂ, ಓಕೆ.
ಈಗ ಎಲ್ಲಿಂದ ಎಲ್ಲಿಗೆ?
ಎಲ್ಲಿಯೋ ಹೋಯ್ತು ಕಾಲ.
ಹೌದೌದು.
ಓಕೆ, ಅವಾಗ ಎಷ್ಟಾಗೋದು ಸರ್ ವ್ಯಾಪಾರ? ನೀವಿನ್ನೂ ಚಿಕ್ಕ ಹುಡುಗರನ್ನ ಅವಾಗ?
ಏನು ಚಿಕ್ಕ ಹುಡುಗರು ನಮಗೇನು ಅಷ್ಟೊಂದು ಐಡಿಯಾ ಇಲ್ಲ.
ಹಾಂ,
ಒಂದು ನೂರು ರೂಪಾಯಿ ಆಗೋದು ವ್ಯಾಪಾರ ಆವಾಗ.
ದಿನ ಪ್ರ
ಆ ದಿನವೆಲ್ಲ ಮಾರಿದ್ರೆ ನೂರು ರೂಪಾಯಿ ಅಂದ್ರೆ ಹೈಯೆಸ್ಟು ಹೈಯೆಸ್ಟ್ ವ್ಯಾಪಾರ ಅದು. ನೂರು ರೂಪಾಯಿ ಹೈಯೆಸ್ಟು. ಇವತ್ತಿಗೆ ಒಂದು ಹದಿನೈದು ಸಾವಿರ ರೂಪಾಯಿ.
ಡೈಲಿ.
ಹೌದು,
ಈ ಹದಿನೈದು ಸಾವಿರ ರೂಪಾಯಿ ಅವತ್ತಿಗೆ ನೂರು ರೂಪಾಯಿ ಎರಡು ಒಂದೇ ಅಂತೀರಿ.
ಎರಡು ಒಂದೇ, ಎರಡು ಒಂದೇ.
ಬಟ್ ಕೊಮ್ಮಘಟ್ಟದಲ್ಲಿ ಇಷ್ಟು ಜನಸಂದಣಿ ಇತ್ತ ಅವಾಗ?
ಇರಲಿಲ್ಲ.
ಭಾಳ ಇದು ಪ್ರದೇಶ.
ಈಗ ವಿಶ್ವೇಶ್ವರ ಲೇಔಟು, ಕೆಂಪೇಗೌಡ ಲೇಔಟು ಅವೆಲ್ಲ ಆದಮೇಲೆ ಜನಸಂಖ್ಯೆ ಎಲ್ಲ ಬಂತು, ಸ್ವಲ್ಪ ಇಂಪ್ರೂವ್ ಆಯಿತು.
ಹ್ಞೂ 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 ಅವಾಗ ಭಾಳ ಫರ್ಕ್ ಆಗಿದೆ.
ಹ್ಞೂ, ಹೌದೌದು.
ಓಕೆ, ಇದು ಮೂಲತಃ ನಿಮ್ಮ ತಂದೆಯವರಿಂದ ಬಂದಿದ್ದಂದ್ರೆ ಅಡುಗೆ ಅವ್ರಿಗೆ ಹೇಗೆ ಬರ್ತಿತ್ತು ಅಥವಾ ನೀವು ಕ ಹೇಗೆ ಅದು?
ಇಲ್ಲ, ನಮಗೆ ನಮಗೇನು ಅಷ್ಟು ಗೊತ್ತಿಲ್ಲ. ಅವರು ಹಂಗೆ ಹಿಂಗೆ ಮಾಡೋರು.
ಹ್ಞೂ
ಅವರಿಂದ ಹಂಗೆ ನಾವು ಬೆಂಗಳೂರು ಸಿಟಿ ಕಂಪ್ನಿಗೆ ಹೋಗಿ ಕಂಪ್ನಿನೆಲ್ಲ ಕಲ್ತ್ಕೊಂಡು ಬಂದಿದ್ದು.
ಹ್ಞೂ ಕಂಪ್ನಿಯಲ್ಲಿ ಕಲ್ತ್ರಿ ನೀವು?
ಕಂಪ್ನಿಲಿ ಕಲ್ತ್ಕೊಂಡಿದ್ದು ಅಡುಗೆನ.
ಹಾಂ ಹಾಂ, ಯಾವ ಕಂಪ್ನಿಗೆ ಹೋಗ್ತಿದ್ರಿ?
M G M Guruswamy company ಅಂತ ಅಲ್ಲಿ ಕಲ್ತ್ಕೊಂಡು ನಾವು ಕಾಟನ್ಪೇಟೆಲಿ ಐತೆ, ಈಗೂ ಐತೆ.
ಹಾಂ
ಆ ಕಂಪ್ನಿಲಿ ಕಲ್ತ್ಕೊಂಡು ನಾವು ಬಂದು ಇಲ್ಲಿ ನಾವು ಶುರು ಮಾಡಿದ್ದು ಅಡುಗೆನ.
ಹಾಂ, ಏನು ಓದಿದ್ದೀರಿ ಸರ್ ನೀವು?
ನಾನು ಎಸ್ ಎಲ್ ಸಿ.
ನೀವು ಎಸ್ ಎಲ್ ಸಿ ಓದಿ ಹಂಗಾರೆ ಚಿಕ್ಕ ಹುಡುಗ ಇದ್ದಾಗಿಂದಾಗ ನಿಮಗೆ ಹೋಟ್ಲು ಅಭ್ಯಾಸ ಇದೆ.
ಹೌದು. ಆ ಹೋಟ್ಲ್ ಅನುಭವನೇ.
ಹಾಂ
ಶನಿವಾರ ಭಾನುವಾರ ನಾವು ಸ್ಕೂಲ್ಗೆ ಹೋಗಿಲ್ಲ ಬಿಡಿ, ಬರೇ ಹೋಟ್ಲೇನೆ.
ಹಾಂ
ಶನಿವಾರ ಭಾನುವಾರ, ಶನಿವಾರ ಸ್ಕೂಲ್ ಹೆಂಗದೆ ಅಂತಲೇ ನಮಗೆ ಗೊತ್ತಿಲ್ಲ, ಆ ಥರ ಮಾಡ್ತಿದ್ದವರು.
ಹಾಂ. ಈಗ ನೋಡಿ, ಈ ಲೇಔಟ್ಗಳು ಆದಮೇಲೆ ಇದ್ರ ಪರಿಕಲ್ಪನೆ, ಈ ಊರು ಇದು ಎಲ್ಲ ಬದಲಾಗೋಯ್ತು. ಹಿಂಗೆ ಅನ್ಕೊಂಡಿದ್ರೆ ಹಿಂಗೆ ಚೇಂಜ್ ಆಗುತ್ತಿದು ಅಂತ.
ಹೌದು. ಇಲ್ಲ ಅಂದ್ಕೊಂಡಿರಲಿಲ್ಲ, ಏನು ಅಂದ್ಕೊಂಡಿರಲಿಲ್ಲ.
ಹ್ಞೂ ಈ ಸೈಟ್ ನೀವು ತೊಗೊಂಡಾಗ ಎಷ್ಟು ಸರ್ ಹಾಗಾದ್ರೆ?
ಇದು ತಗೊಂಡಾಗ ಹತ್ತು ಹತ್ತು ಹನ್ನೊಂದು ವರ್ಷ ಆಯಿತು.
ಹಾಂ,
ಒಂಬತ್ತು ಲಕ್ಷ.
ಒಂಬತ್ತು ಲಕ್ಷ.
ಹಾಂ, ಈಗ ಒಂದು ಅರವತ್ತು ಲಕ್ಷಕ್ಕೆ ಹೋಗ್ತದೆ ಸೈಟ್, ಖಾಲಿ ಸೈಟೇ ಇಲ್ಲಿ.
ಈ ಖಾಲಿ ಸೈಟೆ ಅರವತ್ತು ಲಕ್ಷ ಇದೆ ಇಲ್ಲಿಗ.
ಅರವತ್ತಕ್ಕೆ ಹೋದೆ. ನಾವು ತಗೊಂಡಿದ್ದು ಹತ್ತು ಹತ್ತು ವರ್ಷ ಆಯಿತು, ಹತ್ತು ಹನ್ನೊಂದು ವರ್ಷ ಅಷ್ಟೇ, ಹತ್ತು ಲಕ್ಷ.
ಹಾಂ, ಓಕೆ. ಹ್ಞೂ ಹ್ಞೂ ಅವಾಗಿಂದ ಇದೇ ತಿಂಡಿನ ನಿಮ್ಮದು ಇಡ್ಲಿ?
ಇಲ್ಲ, ಬೇರೆ ಬೇರೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಒಂದೊಂದು ದಿನ ಒಂದೊಂದು ಥರ ಬಾತ್ ಮಾಡ್ತೀವಿ.
ಹ್ಞೂ
ಒಂದಿನ ಚಿತ್ರಾನ್ನ ಮಾಡ್ತೀವಿ, ಒಂದು ಚಿತ್ರಾನ್ನ ಮಾತ್ರ ಕಂಪಲ್ಸರಿ ಇರ್ತದೆ.
ಹ್ಞೂ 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 ಹ್ಞೂ
ಇಡ್ಲಿ ಇರ್ತದೆ, ಬೋಂಡ ಇರ್ತದೆ, ಬಾತ್ ಇರ್ತದೆ. ದಿನ ಒಂದೊಂದು ಬಾತ್ ಮಾಡ್ತಾರೆ.
ಓಕೆ.
ಹೋಟ್ಲಿಗೆ ಪರ್ಮನೆಂಟಾಗಿ ಆರು ಜನ ಭಟ್ರವ್ರೆ.
ಹಾಂ.
ನಾನು ಹೋದಾಗ ಒಂದೊಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತೀನಿ.
ಓ, ಆರು ಜನ ಕೆಲಸ ಮಾಡೋರಿದ್ದಾರೆ.
ಹ್ಞೂ, ಅವರೇ.
ಈ ಆರು ಕುಟುಂಬಗಳು ಬದುಕ್ತಾ ಇದೆ ಸರ್, ಪುಣ್ಯದ ಕೆಲಸ <laughs> ಅಲ್ವಾ?
ಹ್ಞೂ, ಹೌದು. ಆಮೇಲೆ ಎಕ್ಸ್ಟ್ರಾ ಬರೋರು ಫಂಕ್ಷನ್ ಇದ್ದಾಗ ಎಕ್ಸ್ಟ್ರಾ ಬರ್ತಾರೆ.
ಹಾಂ, ಏನು ಫಂಕ್ಷನ್ ಅಂದ್ರೆ ಏನೇನು ಆರ್ಡ್ರ್ ತಗೋತೀರಿ?
ಫಂಕ್ಷನ್ನು, ಗೃಹ ಪ್ರವೇಶ, ನಾಮಕರಣ, ಮದುವೆ, ಎಲ್ಲ ಫಂಕ್ಷನ್ನು ತಾಂತೀವಿ.
ಹ್ಞೂ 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 ವೆಜ್ ಒಂದೇ.
ವೆಜ್ ಒಂದೇ, ನಾನ್ ವೆಜ್ ನಾವು ನಮ್ಗೆ ಗೊತ್ತೇ ಇಲ್ಲ, ನಾವು ಲಿಂಗಾಯಟ್ಸು.
ಓಕೆ. ಹಾಂ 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 ಹಾಂ
ಆ ಆ ಇದರಿಂದ ನಮ್ಮ ಹತ್ರ ಇರೋರೆಲ್ಲ ಲಿಂಗಾಯಟ್ಸೇನೆ, ಬೇರೆ ಕ್ಯಾಸ್ಟವ್ರು ಯಾರೂ ಇಲ್ಲ.
ಓಕೆ.
ಆದ್ದರಿಂದ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಇದಕ್ಕೆ ಬಂದಿರೋ ಅಂಥದ್ದನ್ನ ನಾವು ಪಾಲಿಸ್ತಾ ಇದ್ದೀವಿ.
ಹಾಂ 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 ಹಾಂ. ತಮ್ಮ ಹೆಸರು ಸರ್?
ಮಾದೇವಪ್ಪ ಅಂತ.
ಮಹದೇವಪ್ಪನವರು. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ನಾವು ಇವ್ರ ಹತ್ರ ಸೇರಿ ಸುಮಾರು ಒಂದು ಹದಿನಾರು ಹದಿನೈದು ವರ್ಷ ಹದಿನಾರು ವರ್ಷ ಆಯಿತು.
ಹತ್ ಹದಿನಾರು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ದೀರಿ. ಏ ಅದ್ಭುತ. ಯಾವ ಊರು ನಿಮ್ಮದು?
ನಮ್ಮದು ಚಾಮರಾಜನಗರ ಉಮ್ಮತ್ತೂರು, ಕೊಳ್ಳೇಗಾಲ ತಾಲೂಕು, ಜಿಲ್ಲೆ.
ಚಾಮರಾಜನಗರ. ಮತ್ತು ಮತ್ತು ಬೆಂಗಳೂರು ಪಯಣ ಹೆಂಗೆ ನಿಮ್ಮದು?
ಈಗ ನಮ್ಮ ಕಡೆಯವ್ರು ಇಲ್ಲಿದ್ರಲ್ಲ, ಅವರಿಂದ ಇಲ್ಲಿಗೆ ಬಂದದು, ಇಲ್ಲೇ ಸೆಟ್ಲಾಗ್ಬಿಟ್ಟು.
ಹ್ಞೂ ರೀ. ಹೌದಾ? ಓ, ಏನೇನು ಮಾಡ್ತೀರಿ?
ಅದೇ ಮಾಮೂಲಿ ಹಚ್ಚೋದು ಮಾಡೋದು, ಇನ್ನೇನು ಸ್ವೀಟು ಇವು ಎಲ್ಲ ಮಾಡಬೇಕಲ್ಲ, ಎಲ್ಲನೂ ಮಾಡಬೇಕು.
ಹಾಂ, ಹೌದಾ?
ಒಂದೇ ಅಂತ ಏನಿಲ್ಲ ಇಲ್ಲಿ, ಎಲ್ಲನೂ ಮಾಡಬೇಕು.
ಓಕೆ.
ಹ್ಞೂ
ಯಜಮಾನ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರದ್ದೇನೇನು ತೊಂದರೆ ಇಲ್ಲ ಬಿಡಿ, ಅವ್ರದ್ದೇ ನಮ್ಗೆ ಅವಾಗ್ಲಿಂದ ಏನು ತೊಂದರೆ ಇಲ್ಲ, ಬಂತವನಿಂದವ ಏನು ತೊಂದರೆ ಏನಿಲ್ಲ.
ಹಾಂ ಹಾಂ, ಆರಾಮಾಗಿ ನಡೀತಾ ಇದೆ ಜೀವನ.
ಹ್ಞೂ.
ಬಟ್ ಏನು ಹೇಳಿ, ಅನ್ನ ಸೇವೆ ಒಂದು ಪುಣ್ಯದ ಕೆಲಸ ಬಿಡಿ ಸರ್, ಅಲ್ವಾ?
ಹೌದು ಹೌದೌದು
ಆಮೇಲೆ ಅದ್ರ ಜೊತೆಗೆ ಒಂದು ನಾಲ್ಕು ಜನ ಬದುಕ್ತಿದ್ದಾರೆ, ಕುಟುಂಬಗಳು ಬದುಕ್ತಾ ಇದೆ.
ಹೌದು ಹೌದು.
ಹಾಂ, ಅದು ನಿಮಗೆ ಎಷ್ಟು ಜನ ಸರ್ ಮಕ್ಕಳು?
ಒಬ್ಬನೇ ಮಗ, second year P U C.
ಏನು ಓದ್ತಾ ಇದ್ದಾರೆ? Second year P U C.
ಹೌದು.
ಹಾಗಾದ್ರೆ ಮುಂದೆ ಏನು ಮಗ ಮುಂದುವರಿಸ್ತಾರಾ ಅಥವಾ?
ಅವನು ಏನು ಮಾಡ್ತಾನೋ ಗೊತ್ತಿಲ್ಲ, ಓದೋದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ, ಓಕೆ.
ಹ್ಞೂ,
ಹಾಂ ಹಾಂ ಹಾಂ. ಅಂತೂ ಯಾವುದೋ ಒಂದು ಊರಿಂದ ಬಂದು ಒಂದು ಚಿಕ್ಕ ಹೋಟ್ಲ್ ಮಾಡಿಕೊಂಡು ಅದರಲ್ಲಿ ಒಂದು ದೊಡ್ಡ ಬದುಕು ಕಟ್ಕೊಂಡು ಬೆಂಗಳೂರಂಥ ಸಿಟಿಯಲ್ಲಿ, ಅದೊಂದು ಹೆಮ್ಮೆ ವಿಚಾರವೇ.
ಹೌದು ಹೌದು
ಹಾಂ, ಓಕೆ.
ಹೌದು.
ಬನ್ನಿ ಸರ್, ನಿಮ್ಮ ಮನೆಯೇ ನೋಡೋಣ. ಅದ್ಭುತವಾಗಿ ಕಟ್ಟಿದ್ದೀರಿ. ಹಾಂ ಹಾಂ.
ಶಿವಮೊಗ್ಗ ಬರೆಯಬೇಕಾಯ್ತು.
ಅಮ್ಮ ನಮಸ್ತೆ ನಮಸ್ತೆ, ಬನ್ನಿಮ್ಮ.
ನಮಸ್ತೆ ಸರ್.
Okay okay. ಏನಿದು ಪ್ಲ್ಯಾನ್ ಯಾರ್ದು ಸರ್?
ನಾನು ಇಲ್ಲಿ ಇಂಜಿನಿಯರ್ದು.
ಇಂಜಿನಿಯರ್ದು.
ಹ್ಞೂ,
ಓಕೆ. ಹಾಂ
ಬರ್ರಿ ಕೂತ್ಕೊಳ್ರಿ.
ಹಾಂ, ಇರಲಿ ಇರಲಿ ಇರಲಿ. ಹಾಂ, ಪಾರ್ಟಿ ಪಾರ್ಟಿಯಲ್ಲಿ. ಓಕೆ. ಹಾಂ ಹಾಂ ಹಾಂ. ಅಪ್ಪ ಅಪ್ಪ ಅವ್ರದ್ದು ಫೋಟೋ ಇದೆಯಾ?
ಐತೆ ಐತೆ ಇಲ್ಲಿ ಈ ಕಡೆ.
ಎಲ್ಲಿ ಸರ್? ಹಾಂ, ಹಾ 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 ತಂದೆ ತಾಯಿ ಇಬ್ಬರು ಇದ್ದಾರೆ.
ತಂದೆ ತಾಯಿ ಇಬ್ಬರು. ಹ್ಞೂ.
ಅದ್ಭುತ. ಅಮ್ಮನ ಹೆಸರೇನು ಸರ್?
ಇಲ್ಲ, ಇಬ್ಬರು ಸತ್ತೋದ್ರು.
ಹಾ, ಅಲ್ಲ, ಅಮ್ಮನ ಹೆಸರೇನು? ಅಪ್ಪನೇ?
ಅಮ್ಮ ಚಂದ್ರಮ್ಮ, ರೇವಣ್ಣ.
ಚಂದ್ರಮ್ಮನವರು, ರೇವಣ್ಣನವರು.
ಹ್ಞೂ.
ಇವತ್ತು ಅವರು ಹಾಕಿದ ಅಡಿಪಾಯದಲ್ಲಿ ಹಾ ನಾವು ಊಟ ಮಾಡ್ತಾ ಇದ್ದೀವಿ, ನೀವು ಬದುಕಿದ್ದೀರಿ.
ಹೌದು. ಹೌದು ಹೌದು.
ಹಾ, ಅದ್ಭುತ ಅದ್ಭುತ.
ಹೌದು.
ನೋಡಿ ಸರ್, ಅದಕ್ಕೆ ಹಿರಿಯರು ಆ, ದೊಡ್ಡ ಕೆಲಸ ಮಾಡಿ ಹೋಗಿದ್ದಾರೆ, ಅದೇ ಖುಷಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ರೇಣುಕಾಂಬ ಅಂತ.
ಆ, ಹೇಳಿ, ಯಜಮಾನ್ರನ್ನ ಮಾತಾಡಿಸ್ತಾ ಇದ್ದೆ.
ಏನು?
ಆ, ಒಂದು ಒಂದು ಹೋಟೆಲ್ಲು ಒಂದು ಇಡೀ ನಿಮ್ಮ ಬದುಕನ್ನು ಕಟ್ಟಿಕೊಟ್ಟಿದೆ.
ಹೌದು ಸರ್.
ಏನನ್ ಏನನ್ಸುತ್ತೆ ನೀವು ಸೊಸೆಯಾಗಿ ಬಂದಾಗ ಮಾವರ್ ಬ ಏನು ಇದ್ರ ಹೇಗೆ ಅವ್ರ ನೆನಪುಗಳು?
ಹಾಂ, ಇದ್ದರು ಇದ್ದರು ಸರ್. ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ ಸರ್, ಏನಿದೆಲ್ಲ.
ಹ್ಞೂ. ಅತ್ತೆ ಮಾವ?
ಅತ್ತೆ ಇರಲಿಲ್ಲ.
ಅತ್ತೆ ಇರಲಿಲ್ಲ, ಮಾಮ?
ಹ್ಞೂ, ಮಾವ ಒಬ್ಬರೇ ಇದ್ದಿದ್ದು.
ಹಾಂ,
ಇದಾಗೆಲ್ಲ ನಡೆಸ್ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ ಜೀವನಕ್ಕೇನು ಇದು ಮಾಡಿಲ್ಲ.
ಓಕೆ.
ಹಿಂಗಾಗಿ.
ಹಾಂ, ನಿಮ್ಮ ಮೂಲ ತವ್ರ ಮನೆ ಯಾವುದು?
ತುಮಕೂರು.
ತುಮಕೂರು.
ಹ್ಞೂ ಇಲ್ಲ ಹ್ಞೂ ಸರ್.
ತುಮಕೂರಿಂದ ಯಜಮಾನ್ರನ್ನ ಮದುವೆಯಾಗಿ ಇಲ್ಲಿಗೆ ಬಂದ್ರಿ. ಓಕೆ, ನಿಮಗೇನಾದರೂ ಹೋಟೆಲ್ ಅನುಭವ ಇತ್ತಾ? ಏನೋ ಅಡುಗೆ ಪಡಿಗೆ ಅಮ್ಮ ಕಲಿಸಿದ್ದಷ್ಟೇ ಬರ್ತಿತ್ತಾ?
ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮಾಡ್ತಾರೆ ಅಂದರೆ ನಮಗೇನು ತೋರಿಸ್ಕೊಟ್ಟಿರ್ಲಿಲ್ಲ.
ಹ್ಞೂ. ಓ, ನಿಮ್ಮ ತ ನಿಮ್ಮ ತಂದೆ ಕೂಡ?
ನಮ್ಮಮ್ಮ ಎಲ್ಲ ಹೇಳ್ಕೊಡ್ತಿದ್ರು. ನಮ್ಮ ತಂದೆನೂ ಹೋಟ್ಲು ಮಾಡ್ತಾಯಿದ್ರು ಮುಂಚೆ ತುಮಕೂರಲ್ಲಿ.
ಓ ಹೌದಾ?
ಹ್ಞೂ,
ಓಕೆ, ತುಮಕೂರಲ್ಲಿ ಎಲ್ಲಿ ಹೋಟೆಲ್ ನಿಮ್ಮದು?
ತುಂಬ ಹಳೇದು ಸರ್, ಗುಮ್ಚಿ ಸರ್ಕಲ್ ಅಂತ ವಿಧಾನಸೌಧ ಬರುತ್ತಲ್ಲ ಅಲ್ಲಿ ಇದಾಗಿತ್ತು, ಮಾಡ್ತಿದ್ರು.
ಹಾಂ, ಅಲ್ಲಿ ಹೋಟೆಲ್ ಮಾಡಿದ್ರ ಅವರು?
ನಾನು ದಿನ ತುಂಬ ಚಿಕ್ಕ ಚಿಕ್ಕ ಮಕ್ಕಳು, ಎರಡು ವರ್ಷದ ಮಗು ಇದ್ನೇನೋ ಅಷ್ಟೇ.
ಚಿಕ್ಕ ಚಿಕ್ಕ ಮಕ್ಕಳು. ಹಾಂ ಹಾಂ.
ಅವಾಗಲಿಂದ ನಮ್ಮ ತಂದೆ ಇದು ಮಾಡ್ತಾರೆ. ಹುಡುಗರೆಲ್ಲ ಇದು ಮಾಡಿಬಿಟ್ರು ಅಂದ್ಬಿಟ್ಟು ಹೋಟ್ಲು ಮುಚ್ಚಿಬಿಟ್ಟು ಪ್ರಾವಿಷನ್ ಹಾಕ್ಕೊಂಡ್ರು.
ಓ, ಈಗ ಪ್ರಾವಿಷನ್ ಸ್ಟೋರ್ ನಡಿ.
ಅಲ್ಲಿ ಇಲ್ಲ, ನಮ್ಮ ತಂದೆ ತಾಯಿ ಯಾರೂ ಇಲ್ಲ.
ಹ್ಞೂ, ತಂದೆ. ಹಾಂ,
ಅಣ್ಣ ಅಕ್ಕಿ ವ್ಯಾಪಾರ ಮಾಡ್ಕೊತಾರೆ, ಅತ್ತಿಗೆ ಟೀಚರು.
ಓಕೆ. ಹಾಂ, ಹಾಗಾದ್ರೆ ಇಬ್ಬರದು ನಿಮ್ಮದು ಹೋಟೆಲ್ ನಡೆಸೋ ಫ್ಯಾಮ್ಲಿನೇ.
ಹ್ಞೂ ಸರ್. ಅಂದರೆ ಇವ್ರು ಇದು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಕ್ಯಾಟ್ರಿಂಗ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಿದ್ದು.
ಹಾಂ ಹಾಂ
ತ ಹೊರಗಡೆ ತೆಂಗಿನಕಾಯಿ ಹೂವು ಎಲ್ಲ ವ್ಯಾಪಾರ ಮಾಡ್ತಿದ್ರು ಅಂತ ಇದಾಗಿತ್ತು.
ಹಾಂ. ಏನು ಓದಿದಿರಿ ಅಮ್ಮ ನೀವು?
ನಾನು ಟೆಂತ್ ಸರ್.
ನೀವು ಟೆಂತ್ ಓದಿದ್ದೀರಿ.
ಹ್ಞೂ
ಹೇಳಿ, ಮತ್ತು ಸ್ವಂತ ಉದ್ಯೋಗ ಮಾಡಿ ಬದುಕೋ ರೀತಿ ಹೇಗೆ ಅಂತ ಇವತ್ತಿನ ಮಕ್ಳಿಗೆ ಗೊತ್ತಾಗಬೇಕಾಗಿದೆ, ಏನು ಹೇಳ್ತೀರಿ?
ಸರ್, ಅವ್ರ ಬುದ್ಧಿವಂತಿಕೆಯಿಂದ ಹೆಂಗೆ ನಡ್ಕೊಂಡು ಹೋದ್ರು ಧೈರ್ಯ ಬೇಕು.
ಹ್ಞೂ. ಹಾಂ
ಫಸ್ಟು ಧೈರ್ಯ ಇದೆ, ಮುಂದುವರ್ಕೊಂಡು ಸ ಏನೋ ಛಲ ಇರಬೇಕು, ನಾನು ಮಾಡೇ ಮಾಡ್ತೀನಿ, ತೀರಿಸ್ಬೇಕು, ಮಾಡಬೇಕು ಅನ್ನೋ ಛಲ ಇದ್ದರೆ ಮುಂದುವರ್ಕೊಂಡು ಹೋಗ್ತೀವಿ ಸರ್.
ಹಾಂ ಅಲ್ವಾ?
ಹ್ಞೂ
ಹಾಂ, ಆಮೇಲೆ ನಿರಂತರವಾಗಿ ಕೆಲಸ ಮಾಡಬೇಕು, ಅದು ಕಷ್ಟವೋ ಸುಖವೋ.
ಹೌದು ಸರ್. ಸ್ವಲ್ಪ ಬಂದಿದ್ದ ಪಾಲಿಗೆ ಇದಾಗಿ ಸಮನಾಗಿ ಹಂಚ್ಕೊಂಡು ಹೋಗಬೇಕು.
ಹಾಂ, ಭಾಳ ಒಳ್ಳೆ ಮಾತು ಹೇಳಿದ್ರಿ. ಹಾಂ, ಆಮೇಲೆ ನೋಡಿ, ನನಗೆ ಸೋಜಿಗ ಆಯಿತು, ಐದು ಪೈಸೆಯಿಂದ ಶುರುವಾಗಿದ್ದು ಅಂತ.
ಹ್ಞೂ ಹ್ಞೂ ಹೌದು ಸರ್.
ಐದು ಪೈಸಾ ಹತ್ತು ಪೈಸೆಯಿಂದ ಶುರು ಮಾಡಿ ಈ ಹೋಟೆ ಇಲ್ಲಿ ಇಲ್ಲಿವರೆಗೆ ಬಂದಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಓಕೆ. ಹಾಂ, ನೀವು ಏನು ಹೋಟ್ಲ್ ಗಿಟ್ಲ್ ನೀವು ಹೋಗ್ತೀರಿ ಅಥವಾ ಮನೆಯಲ್ಲಿ ಏನಾದರೂ ಸಹಾಯ ಮಾಡ್ತೀರಾ ಅಥವಾ?
ಇಲ್ಲ, ಹೋಗ್ತೀನಿ ನಾನು.
ಹಾಂ
ಇಲ್ಲಿ ತಿಂಡಿ ನಿಮ್ಮ ಮಗನ ಕಾಲೇಜಿಗೆ ಕಳಿಸಿ ನಾನು ಪೂಜೆ ಮುಗಿಸಿ ಹೋಟ್ಲಿಗೆ ಹೋಗ್ತೀನಿ.
ಹಾಂ,
ಕ್ಯಾಶ್ ಕ್ಯಾಶ್ ಮಾಡ್ತೀನಿ, ಏನೋ ಇದಿಲ್ಲ ಅಂದರೆ ಪಟ್ಟಣ ಕಟ್ಟೋದು ಮಾಡೋದು ಹೆಲ್ಪ್ ಮಾಡ್ಕೊತೀನಿ ನಾನು.
ಹಾಂ, ಹೆಲ್ಪ್ ಮಾಡ್ತೀರಿ.
ಹ್ಞೂ ಹ್ಞೂ ಇದ್ದಾರೆ.
ಹಾಂ, ಆರು ಜನ ಕೆಲಸ ಮಾಡೋರು ಇದ್ದಾರೆ ಜೊತೆಗೆ.
ಅವ್ರ ಜೊತೆಗೆ ನಾವು ಸ್ವಲ್ಪ ಕ್ಯಾಶ್ ಹತ್ರ ಇದ್ದರೆ ಒಳ್ಳೇದಲ್ವಾ.
ಹೌದು ಹೌದು.
ಸಮಯ ಅಂದರೆ ಅವ್ರ ತಕ್ಕನಾಗಿ ನಾವು ಅಡ್ಜಸ್ಟ್ ಆಗಬೇಕು. ಕಲಿದಲ್ಲೇ ಇದ್ದರೆ ಏನೂ ಆಗಲ್ಲ.
ಹಾಂ,
ಅವ್ರು ಬಿಟ್ಟೋದ್ರೆ ನಾವು ಮಾಡ್ಕೊತೀವಿ ಅನ್ನೋ ಧೈರ್ಯ ಬೇಕು.
ಬೇಕು.
ಹ್ಞೂ.
ಹಾಂ, ಓ ನಿಭಾಯಿಸ್ತೀರಿ ಅನ್ನೋ ಇದು ಇದೆ.
ಇದೆ ಸರ್, ನೋಡ್ಕೊತೀವಿ, ಮಾಡ್ಕೊತೀವಿ ಸರ್.
ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ಇಬ್ಬರು ಸೇರಿ ನಿಭಾಯಿಸ್ಬಿಡ್ತೀರಿ ಹೋಟ್ಲ್. ಅದು ಇರಬೇಕು ಪ್ರತಿಯೊಬ್ಬ ಹೋಟ್ಲ್ ನಡೆಸೋರಿಗೆ.
ಹೌದಾ ಸರ್?
ಬರೀ ಕೆಲಸಗಾರರೇ ನಡೆಸ್ತಾರಂದ್ರೆ ಕಷ್ಟ ಅಂತೀರಿ.
ಹ್ಞೂ ಹ್ಞೂ.
ಅವರು ಇಲ್ಲಿ ಮನೇಲಿ ಏನದೋ ಅದಕ್ಕೆಲ್ಲ ಕೆಲಸ ಮುಗಿಸ್ಕೊಂಡು ಅವರು ಅಲ್ಲಿಗೆ ಬರ್ತಾರೆ.
ಹ್ಞೂ
ಎಲ್ಲ ಸೇರಿದ್ರೇ ಒಂದು ಜೀವನ.
ಹಾಂ
ಒಂದು ಕೈನಲ್ಲಿ ಚಪಾತಿ ಹೊಡೆಯೋಕ್ಕಾಗಲ್ಲ, ಎರಡು ಕೈ ಸೇರಿ ಜೋಡಿ ಆಗಿ ಹೋದ್ರೇ ಒಂದಿದೆ.
ಹಾಂ
ಇವತ್ತು ದೇವ್ರ ಕಷ್ಟ ನೋಡ್ತಾನೆ, ಈಜುತ್ತಾರೋ ಮುಳುಗ್ತಾರೋ ಅಂತ, ಅದನ್ನೇ ಎದುರಿಸೋ ಶಕ್ತಿ ಆ ದೇವ್ರು ನಮಗೆ ಕೊಡಬೇಕಷ್ಟೆ.
ಅಂತ ಹೌದು, ನಿಜ. ಹಾಂ, ಇವತ್ತು ದುಡ್ಡು ಬಂದಿದೆ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡೋರು ಜಾಸ್ತಿ.
ಹಾಂ,
ಬಟ್ ಇವತ್ತು ಹ್ಞೂ
ಏಯ್ ನಾವು ಆ ಥರ ಮಾಡಲ್ಲ. ಎಷ್ಟೇ ಲಕ್ಷ ಇರಲಿ ನಮ್ಮ ಕೆಲಸ ಏನದೋ ಆ ಕರ್ತವ್ಯ ನಾವು ಮಾಡ್ಕೋಬೇಕು. ಮಾಡಿದ್ರೇ ನಾ ಹತ್ತು ಪೈಸಕ್ಕೆ ಹತ್ತು ಪೈಸೆ ಸೇರ್ಕೊಳೋದು, ಇಲ್ಲ ಹತ್ತು ಪೈಸೆ ಖರ್ಚಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹತ್ತು ಪೈಸೆ ನಾವು ಇವತ್ತು ರಜೆ ಹಾಕಿದ್ರೆ ಹತ್ತು ಪೈಸೆ ಹೋಯ್ತು.
ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಗೌರವ ಇರಬೇಕು ಅಂತೀರಿ ಕೆಲಸದ ಮೇಲೆ ಅಲ್ವಾ?
ಹೌದು ಹೌದು ಹೌದು.
ಹಿರಿಯರು ಮಾಡಿಕೊಟ್ಟಿದ್ದ ಮಾರ್ಗದಲ್ಲಿ ನಾವು ಹೋದರೆ ನಮಗೂ ಒಂದು ಇದಿರುತ್ತೆ. ಈಗಿನ ಕಾಲದಲ್ಲಿ ತಂದೆ ತಾಯಿನೇ ನೆನೆಸಲ್ಲ.
ಹಾಂ,
ಹ್ಞೂ, ಅಯ್ಯೋ ಅವ್ರು ಅವ್ರು ಮಾಡಿರ್ದಲೇ ನಾವು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದಮ್ಮ, ಹೌದು.
ತಂದೆ ತಾಯಿ ಹಾಕ್ಕೊಟ್ಟಿದ್ದ ಮೆಟ್ಲಲ್ಲೇ ನಾವು ಮತ್ತೆ ಬರಬೇಕು. ನಂದೇ ಸ್ವಂತ ಅಂತ ಯಾವುದಿಲ್ಲ. ಇವಾಗ ಇವ್ರ ತಂದೆ ಹಾಕ್ಕೊಟ್ಟಿದ್ದಕ್ಕೆ ಇವ್ರು ಇವತ್ತು ಜೀವನದಲ್ಲಿ ಒಂಚೂರು ಇದೆ. ಇವ್ರು ಕಲಿಸ್ತಲೇ ಇದ್ರೆ ಏನಿರೋದು? ಏನು ಇರ್ತಿಲ್ಲ. ಈಗ ನಮ್ಮ ಅಪ್ಪ ಅಮ್ಮ ಒಂಚೂರು ಏನೋ ಮಾಡಿ ಒಂದಿರೋ ಒಂದು ಹಂತವಾಗಿ ಹೋಗಿ ಕೊಟ್ಟ ಮನೆಗೂ ಎತ್ತ ಮನೆಗೂ ಒಳ್ಳೆ ಹೆಸರು ತೊಗೊಂಬನ್ನಿ ಅಂತ ಬೆಳೆಸ್ಕೊಟ್ರೆ ಅದೇ ಸಂಸ್ಕಾರದಲ್ಲಿ ನಾವು ಬರ್ತಾ ಇದ್ದೀವಿ. ಈಗಿನ ಮಕ್ಳಿಗೆ ಸಂಸ್ಕಾರನೇ ಗೊತ್ತಿಲ್ಲ. ತಂದೆ ತಾಯಿ ಅಂದರೆ ಗೊತ್ತಿಲ್ಲ, ದೇವರು ಅಂದರೆ ಗೊತ್ತಿರಲ್ಲ, ಅಯ್ಯೋ ಹೋಗು ಅಂತಿರ್ತಾರೆ. ಆ ಸಂಸ್ಕಾರ ಈಗ ಹೊರಟೋಗಿದೆ. ಹಿರಿಯರ ಅನ್ನೋ ಗೌರವನೇ ಇಲ್ಲ.
ಹ್ಮ್ ನಿಜ, ಹೌದು, ಎಲ್ಲೋ ಕಳ್ಕೊತಾ ಇದ್ದೀವಿ.
ನಾವು ಯಾರು ದೊಡ್ಡವ್ರ ಮನೆ ಖಾಲಿ ನಮಸ್ಕಾರ ಮಾಡ್ಕೊತೀವಿ, ಬಂದು ಅಯ್ಯೋ ಬರ್ತಾನೆ ಹೋಗು ಅಂತಾರೆ ಅಷ್ಟೆ.
ಹ್ಮ್ ಮೊಬೈಲ್ ಪ್ರಪಂಚ.
ಸ್ವಾಮಿಗಳಿಗೆ ಇವತ್ತು ಕೈ ಮುಗಿಯೋರಿಲ್ಲ. ಸ್ವಾಮಿಗಳು ಅಂದರೆ ಯಾವ ಬಂದ್ರು ಬರ್ತಾರೆ ಹೋಗು ಅಂತಾರೆ ಅಂತ ಇದು ಇವಾಗ.
ಹ್ಮ್ ಹ್ಮ್
ಮೊಬೈಲ್ ಒಂದು ಇದ್ದು ಬಿಟ್ರೆ ಎಲ್ಲ ಇದ್ದಂಗೆನೆ, ಏನು ಬೇಕಿಲ್ಲ.
ಹ್ಮ್ ಏನು ಬೇಕಾಗಿಲ್ಲ. ಹ್ಮ್
ಮೊಬೈಲ್ ಒಂದಿದ್ರೆ ಸಾಕು.
ಲೈಫ್ ನಮ್ಮ ಕೈಯಲ್ಲೇ ಇದೆ, ನಾವು ಹೇಗೆ ರೂಪಿಸ್ಕೋತೀವಿ ಅದನ್ನು ಹಾಗೆ ಬಿಟ್ಟರೆ ಗಾಳಿಪಟದಂಗೆ ಎಲ್ಲೆಲ್ಲೋ ಹೋಗ್ತದೆ.
ಹೌದು ಹೌದು.
ಹಿಂದೆ ನಾವು ಹೇಗಿದ್ದೀವಿ ಅನ್ನೋ ನೆನೆಸ್ಕೊಬೇಕು ಸರ್. ಇವತ್ತು ದೇವ್ರು ಕೊಟ್ಟಿನ ಅನ್ನಕ್ಕೆ ದುಡ್ಡು ಕೊಟ್ಟಿನ ಅಂತ ಇದು ಮಾಡಬಾರ್ದು. ಆ ಕಾಲದಲ್ಲಿ ಅಂತೂ ತನ್ನ ತಿನ್ನೋಕ್ಕೆ ನಾವು ಎಷ್ಟು ಶ್ರಮ ಪಟ್ಟಿದ್ದೀವಿ, ಎಷ್ಟು ಉಪವಾಸ ಇದ್ದು ಮುನ್ನಡೆದಿದ್ದೀವಿ ಅನ್ನೋದು ನೆನೆಸ್ಕೊಳ್ಬೇಕು. ಅದು ಮನುಷ್ಯನಿಗೆ ಮುಂದೆ ಪಾಯದಲ್ಲಿ ಹಂತ ಹಂತವಾಗಿ ಮೆಟ್ಲೇರಕ್ಕೆ ಸಾಧ್ಯ. ಇವತ್ತು ನನಗಿದೆ ಅಂತ ಅಂದ್ಬಿಟ್ಟು ತಿನ್ನೋ ಅನ್ನ ಕಾಲು ಕಸ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ಮೂರು ವರ್ಷದಿಂದ ನಾವು ಇಲ್ಲಿ ಮಣಿಕಂಠ ಅಂತ ಹೋಟೆಲ್ ಇದೆ. ಇಲ್ಲಿ ಕ್ಯಾಟ್ರಿಂಗು ಮಾಡಿಸ್ತಾರೆ, ವಿತ್ ಹೋಟ್ಲು ಸರ್ವಿಸು ಕೊಡ್ತಾರೆ. ಕ್ವಾಂಟಿಟಿಲಿ ಕೊಡ್ತಾರೆ, ಕ್ವಾಲಿಟಿಲಿ ಕೊಡ್ತಾರೆ. ಈ ಬೇರೆ ಕಡೆ ನಾವು ಯಾವುದೇ ಹೋಟ್ಲು ಉಡುಪಿ, ಈ ಸಬರಿ, ಬೇರೆ ಕ್ಯಾಂಟೀನ್ಗೆ ಹೋದರೆ ಅಲ್ಲಿ ಲಿಮಿಟೆಡ್ ಕೊಡ್ತಾರೆ.
ಓಕೆ.
ಇಲ್ಲಿ ಒಂದು ಮೀಲ್ಸ್ ಗಂಟೆ ಒಂದು ಟಿಫನ್ ಗಂಟೆ ಎರಡು ಟಿಫನ್ ಅಷ್ಟು ಐಟಮ್ ಕೊಡ್ತಾರೆ ಇಲ್ಲಿ.
ಓ, ಒಂದರಲ್ಲೇ ಇಬ್ರು ತಿನ್ಬೋದು.
ಇಬ್ಬರು ತಿನ್ಬೋದು, ಆ ಥರ ಐಟಮ್ ಕೊಡ್ತಾರೆ.
ಹಾ
ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ.
ನೀಟಾಗಿ ಮಾಡ್ತಾರೆ. ನಮಗೆ ಬೇರೆ ಸಫಿಸಿಯೆಂಟ್ಗಳು ಬೇರೆ ಅಲ್ಲಿ ಅಮೌಂಟ್ ಜಾಸ್ತಿ ತಗೊಳ್ತಾರೆ ಅಷ್ಟೇ.
ಹಾಂ ಹಾಂ
ಇಲ್ಲಿ ಐಟಮು ಜಾಸ್ತಿ, ಐಟಮು ಜ ಮ್ಯಾಕ್ಸಿಮಮ್ ಉಂಟು ಜಾಸ್ತಿ ಕೊಡ್ತಾರೆ ಇಲ್ಲಿ. ರೇಟು ಕಮ್ಮಿ ಇರುತ್ತೆ.
ಹೌದಾ?
ಹ್ಞೂ, ಚೆನ್ನಾಗಿರುತ್ತೆ ಕ್ವಾಂಟಿಟಿ.
ಹಾಂ
ಅವರು ಕ್ಯಾಟ್ರಿಂಗ್ ಮಾಡೋದ್ರಿಂದ ಐಟಮ್ ಚೆನ್ನಾಗಿರುತ್ತೆ. ನಾವು ಇಲ್ಲೇ ಬಂದು ಡೈಲಿ ತೊಗೊಂಡೋಗ್ತೀವಿ.
ಓಕೆ. ಈಗೇನು ನೀವು ಪಾರ್ಸೆಲ್ ತೊಗೊಂಡು ಹೋಗಕ್ಕೆ ಬಂದ್ರಿ?
ಹೌದೌದು, ನಾವು ಪಾರ್ಸೆಲ್ ತೊಗೊಂಡೋಗಿ ಬಂದಿದ್ದೀವಿ. ನಾವು ಮನೆಯಿಂದಲೇ ಬಾಕ್ಸ್ ತಂದಿರ್ತೀವಿ ತಂದಿರ್ತೀವಿ ಯಾಕೆಂದರೆ ಪೊಲ್ಯೂಷನ್ ಆಗಬಾರ್ದಲ್ಲ, ಅವ್ರಿಗೂ ಟೈಮ್ ವೇಸ್ಟು, ಅವ್ರಿಗೂ ಅಮೌಂಟು, ಅದೆಲ್ಲ ನೋಡಿದ್ರೆ ಅವ್ರಿಗೂ ಸೇವ್ ಆಗಬೇಕು.
ಮನೆಯಿಂದ ಬಾಕ್ಸ್ ತಂದಿದ್ರಿ? ಹಾಂ. ಏ ಸೂಪರ್.
ಅದರಿಂದನೇ ಬಾಕ್ಸ್ ತಂದು ಬಾಕ್ಸ್ ತಂದೇ ಕ್ಯಾರಿ ಮಾಡ್ಕೊಂಡು ಹೋಗ್ತೀವಿ ನಾವು.
ಓಕೆ, ಏನು ಕೆಲಸ ಮಾಡ್ತೀರಿ ಸರ್ ತಾವು?
ಸರಿ, ನಾವು police department.
Police department.
ಹೌದೌದು.
Okay okay ಅಮ್ಮ, ಈಗ ವೀಕ್ಷಕರಿಗೆ ಹೇಳೋದಾದರೆ ನಿಮ್ಮ ಅನುಭವದ ಮಾತು ಒಂದು ಎರಡು ಮಾತು ಏನ ಏನು ಹೇಳೋಕ್ಕೆ ಸಾಧ್ಯ?
ಯಾರೇ ಹೆಣ್ಮಕ್ಳಾಗಲಿ ಕಷ್ಟ ಬಂತು ಅಂತ ಹಿಂದೆಗೆಯೋದಾಗಲಿ ಇದು ಮಾಡೋದು ಮಾಡಬೇಡ, ಮುಂದೆ ಹೋಗಬೇಕು. ಏನಾಗಿ
ಹ್ಞೂ ಹ್ಞೂ ಹ್ಞೂ
ಏನೇ ಬಂದರೂ ನಿಭಾಯಿಸ್ತೀನಿ ನಾನು, ಇದು ಮಾಡಬಾರ್ದು.
ಓಕೆ. ಹಾಂ ಹಾಂ
ಕಷ್ಟನೋ ಸುಖನೋ ಜೀವನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೆ.
ಎಲ್ಲರ ಜೀವನದಲ್ಲಿ ಅಷ್ಟೇ, ನಿಮ್ಮದು ಬರೀ ಸುಖನೇ ಇರುತ್ತೆ ಅಂತ ಹೇಳ.
ಅಲ್ಲ ಅಲ್ಲ ಜ ಅಂದರೆ ಬಿಡಬಾರ್ದು ಮಧ್ಯದಲ್ಲಿ.
ಹ್ಞೂ
ಬರುತ್ತಾ ನಾನು ಏನೇ ಬರಲಿ ನಾನು ಮಾಡಿಕೊಂಡು ಇದು ಮಾಡ್ಕೊಂಡು ಏನಾದ್ರು ಒಂದು ಇದಿರಬೇಕು.
ಹ್ಞೂ ಹ್ಞೂ ಆಮೇಲೆ ಈಗಂತೂ ಯಾವ ಬಿಸ್ನೆಸ್ ಮಾಡ್ತೀವಿ ಅಂಥದ್ದೊಂದು ನಾಲ್ಕು ಮಾಡಿಬಿಡ್ತಾರೆ, ಕಾಂಪಿಟೇಷನ್ ಆಗ್ತದೆ, ಅದನ್ನು ಗೆಲ್ಲಬೇಕಾಗಿದೆ ಅಲ್ವಾ?
ಹೌದು ಹೌದು. ಹ್ಞೂ ಅಲ್ಲ, ಒಂದು ಹೇಳು ಒಂದು ಬೀಳು ಇದ್ದೇ ಇರುತ್ತೆ, ಅದನ್ನು ಸಮನಾಗಿ ನಾವು ತೊಗೊಳ್ಬೇಕು.
ಇನ್ಯಾ ಹ್ಞೂ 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 ಹ್ಞೂ
ಏನಾಗಿ ಹ್ಞೂ ಇದ್ದು ಸಾಧಿಸಿ ತೋರಿಸ್ಬೇಕಷ್ಟೆ ಕಷ್ಟ.
ಓಕೆ. ಅಪ್ಪ ಅಮ್ಮಂಗೆ ಖುಷಿ ಇದೆಯಾ ಇವತ್ತು ನೀವು ಬದುಕ್ತಾ ಇರೋ ರೀತಿ? ನೀವು ಚೆನ್ನಾಗಿ ಇದೆಯಾ?
ಹ್ಞೂ ಎಲ್ಲರಿಗೂ ಇಷ್ಟ ಇದೆ ಸರ್.
ಹಾಂ, ನೀವು ಅನ್ಕೊಂಡಿದ್ರ ಹಿಂಗೆಲ್ಲ ಆಗ್ತೀವಿ ಮುಂದಕ್ಕೆ ಅಂತ?
ಇದೆ ಇದೆ. ಏನು ಅಂದ್ಕೊಂಡಿಲ್ಲ, ಜೀವನದಲ್ಲಿ ಒಂದೊಂದು ಪಾಠ ಕಲಿಸ್ತಾ ಇದೆ.
ಹಾಂ
ಇನ್ನು ಯಾವ್ಯಾವ ಮೆಟ್ಲಲ್ಲಿ ಒಂದೊಂದು ಹಂತದಲ್ಲಿ ಒಂದೊಂದು ಥರ ಬರ್ತಾ ಇದೆ.
ಹಾಂ ಓಕೆ.
ಏನು ಅಲ್ಲಿದೆ ಅಪ್ಪನ ಮನೇಲಿದೆ ಅಂತ ಇಲ್ಲಿ ಮೆರೆದು ತೋರಿಸೋರು ಏನೂ ಬರಲ್ಲ.
ಹಾಂ
ಇಲ್ಲಿ ಕಷ್ಟ ಸುಖಕ್ಕೆ ನಾವು ಅಡ್ಜಸ್ಟ್ ಆಗಿ ಹೋದ್ರೇ ಜೀವನದಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ.
ಹಾಂ, ಅಲ್ಲಿದು ಮುಖ್ಯ ಅಲ್ಲ, ಇಲ್ಲೇನಿದೆ ಮುಖ್ಯ ಅನ್ನೋದು.
ನಮ್ಮ ಸಾಯೋವರೆಗೂ ಇಲ್ಲೇ ಸಾ ಅದೇನು ಎರಡು ದಿನದ್ದು ಹೋದರೆ ಪ್ರೀತಿಯಿಂದ ಎರಡು ದಿನ ಇರ್ತೀವಿ, ಉಂಡು ಬರ್ತೀವಿ.
ಹಾಂ ಹಾಂ
ಸಾಯೋವರೆಗೆ ಎಲ್ಲಿ ನಮಗೆ ಕಷ್ಟ ಸುಖ ಏನಿದ್ರು ಇಲ್ಲೇ ನಾವು ಅನುಭವಿಸ್ಬೇಕು.
ಓಕೆ.
ಜನಕ್ಕೆ ಅಂಜಲ್ಲ ಇದ್ರು ನಮ್ಮ ಆತ್ಮಸಾಕ್ಷಿಗಾರು ನಾವು ಎದುರು ಬಾಳಬೇಕು. ನಮ್ಮ ಅಂತಃಕರಣ ಒಂದು ಇದೆಯಲ್ಲ, ಅದಕ್ಕೆ ಎದುರು ನಾವು ಜನಕ್ಕೆ ಬಾಳ್ ತೋರಿಸ್ಬೇಕು.
ಹಾಂ, ಅದ್ಭುತವಾದ ಮಾತು ಹೇಳಿದ್ರಿ. ನಿಜ ಅಮ್ಮ, ನಿಜ. ಇದು ನಿಮ್ಮೊಬ್ಬರದೇ ಅಲ್ಲ, ನಮ್ಮೆಲ್ಲರ ಕತೆ, ಎಲ್ರಿಗೂ ಇವತ್ತಿನ ಮಕ್ಳಿಗೆ ಗೊತ್ತಿರೋ ಹಾಗೆ.
ಹ್ಞೂ ಅಲ್ಲ, ಜೀವನದ ಎಲ್ಲರಿಗೂ ಒಂದೊಂದು ಥರ ಇದೇ ಇರ್ತಲ್ವ ಸರ್ ಕಷ್ಟ.
ಹೌದು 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 ಹೌದು. ನೀವಿಬ್ಬರು ದಂಪತಿಗಳು ಹೀಗೆ ನೂರು ಕಾಲ ಚೆನ್ನಾಗಿ ಬಾಳಿ, ಹಿಂಗೆ ದಿನನಿತ್ಯ ಅನ್ನದಾಸೋಹ ನಡೀಲಿ ಅಲ್ವಮ್ಮ?
ನಿಮ್ಮಂಥ ದೊಡ್ಡವ್ರ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಒಂದು ನಮಗೆ ಬೇಕಷ್ಟು.
ಏ ಅಮ್ಮ, ದೇವ್ರದ್ದು ನೀವು ಮಾಡಿದ್ದಕ್ಕೆ, ನೀವು ನಲ್ವತ್ತು ವರ್ಷದಿಂದ ನಡೆಸ್ತಾ ಇರೋದಕ್ಕೆ ನಾವು ಬಂದಿದ್ದೀವಿ ಅಷ್ಟೇ ಹೊರತಾಗಿ ನಮ್ದು ಏನು ದೊಡ್ಡತನ ಇಲ್ಲ ಇದರಲ್ಲಿ ಅಲ್ವಾ? ನೀವು ಯಾರಿಗೋ ಹೊಸದವ್ರಿಗೆ ಬಂದು ಊಟ ಹಾಕ್ತಿರಲ್ಲ, ಈಗ ಆ ದುಡ್ಡು ಎಲ್ಲರ ಹತ್ರ ಇರುತ್ತೆ,
ಹೌದು
ಹೌದು, ಇಲ್ಲ
ತಿನ್ನಕ್ಕಾಗ್ತದ?
ಹಾಂ
ಯಾರೋ ನಿಮ್ಮಂಥವ್ರು ಬೆಳಗಿನ ಜಾವ ಎದ್ದು ಒಲೆ ಹಚ್ಚಿ ಅದನ್ನು ಪೂಜೆ ಮಾಡಿ ನಮಗೆ ಊಟಕ್ಕೆ
ಹೌದು.
ಇದಾಗ್ತಾ ಇದೆ.
ಹಾಕಿ ಕೊಡ್ತಿರಲ್ಲ, ಅದು ಅದಕ್ಕೆ ದೊಡ್ಡ ದೊಡ್ಡ ಸೇವೆ ಅದು ಅಲ್ವಾ?
ನಮಗೆ ಹೋಟ್ಲಿಗಿನ್ನ ಕ್ಯಾಟ್ರಿಂಗ್ಗಳೇ ಜಾಸ್ತಿ, ಮದುವೆಗಳು, ಬರ್ತಡೇಗಳು ಅವು ಜಾಸ್ತಿ.
ಹಾಂ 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 ಓಕೆ,
ಅದ್ರ ಮಧ್ಯೆ ನಾನು ಇವ್ನಿಗೆ ಕಾಲೇಜಿಗೆ ಹೋಗ್ತಾನೆ, ಸುಮ್ಮನೆ ಮನೇಲಿ ಕುತ್ಕೊಂಡು ವೇಸ್ಟ್ ಮಾಡೋದೇನಕ್ಕೆ ಹೋಗೋದು.
ಹಾಂ, ಅದ್ಭುತ. ಏ ಭಾಳ ಭಾಳ ಖುಷಿ ಆಯಿತು. ಹಾಂ, Thank you ಮಾ, thank you, thank you sir, thank you.
ನಮಸ್ತೆ. ನಮಸ್ತೆ.
ಗೆಳೆಯರೇ, ಹಿಂದೆ ಪಾತ್ರೆ ನೋಡ್ತಾ ಇದ್ದೀರಲ್ವಾ, ಇಷ್ಟು ಪಾತ್ರೆ ಇದೆ ಅಂದರೆ ಇಲ್ಲಿ ಎಷ್ಟು ಅಡುಗೆ ಆಗುತ್ತೆ, ಎಷ್ಟು ವ್ಯಾಪಾರ ಇದೆ, ಇಲ್ಲಿ ಹೇಗೆ ಸೆಟ್ಲ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಆಮೇಲೆ ಯಾವುದೇ ವ್ಯಾಪಾರ ಮಾಡಿದರೂ ಕೂಡ ತಾಳ್ಮೆ, ಪ್ರೀತಿ, ಸಹನೆ ಇದ್ರೆ ಮಾತ್ರ ನಡೆಯುತ್ತೆ. ನಲವತ್ತು ವರ್ಷದಿಂದ ಬರೀ ಸುಖದಿಂದ ಹೋಟ್ಲ್ ನಡೆದಿದೆಯಾ ಅಂದರೆ ನಡೆದಿಲ್ಲ, ಏಳು ಬೀಳು ಇದ್ದೇ ಇರುತ್ತೆ. ದಿವ್ಸಕ್ಕೆ ಹದಿನೈದು ಹದಿನಾರು ಸಾವಿರ ರೂಪಾಯಿ ದುಡಿತಾರೆ ಅಂದರೂ ಕೂಡ ಇವತ್ತು ಕೂಡ ಯಜಮಾನರು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಟೆಲಿಗೆ ಬರ್ತಾರೆ. ಇದು ಇದ್ರ ಗುಟ್ಟು. ನಿರಂತರವಾಗಿ ಶ್ರಮ ಪಟ್ಟರೆ ಈ ಥರದ್ದು ವ್ಯಾಪಾರಗಳು ನಡೆಯುತ್ತೆ ನೋಡ್ರಿ. ಆವಾಗ ಐದು ಪೈಸಾ ಹತ್ತು ಪೈಸಾಯಿಂದ ಮಾಡ್ಕೊಂಡು ಬಂದಿರೋರು ಇವತ್ತು ಕೂಡ ನಿರಂತರವಾಗಿ ಜಗ್ಗದೆ ಬಗ್ಗದೆ ನಿಂತಾರೆ ನೋಡ್ರಿ. ಆಲದ ಮರ ಇದ್ದಂಗೆ ಇವರೆಲ್ಲ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಇಂಥ ಹಳೆ ಹೋಟ್ಲ್ ಇರ್ತಾವೆ, ಸಿಗ್ತಾವೆ. ನೀವು ನೋಡ್ಬೇಕು, ಇಂಥವನ್ನ ಸ್ಟಡಿ ಮಾಡಬೇಕು ಅಂದ್ರೆ ಗೊತ್ತಾಗುತ್ತೆ ಹೆಂಗೆ ಉಳ್ದಾರ ಇವರು. ಮತ್ತು ಇವ್ರಿಗೇನು ಮಾರ್ಕೆಟಿಂಗ್ ಸಮಸ್ಯೆ ಇರಲಿಲ್ವಾ, ಮತ್ತೇನು ಬೇರೆ ಹೋಟ್ಲ್ ಇವರು ಅಕ್ಕಪಕ್ಕ ಆಗಲಿಲ್ವಾ? ಎಲ್ಲ ಆಗ್ಯಾವ್ರಿ. ಆದರೂ ಇವ್ರು ನಡೆದಿದೆ. ಯಾಕೆ ನಡೆದಿದೆ ಅಂತ ಹೇಳಿದರೆ, ಇಷ್ಟು ವರ್ಷ ದುಡ್ದು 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 ಏನೇನು ಮಾಡ್ಕೋಬೇಕಾಗಿತ್ತು ಸಂಪಾಗಿ ಒಂಚೂರು ಮಾಡ್ಕೊಂಡ್ರೆ ಉಸಿರಾಡ್ತಾ ಇದ್ದಾರೆ ನೀಟಾಗಿ. ಯಾಕಂದ್ರೆ ನಲ್ವತ್ತು ವರ್ಷದ ಫಲ ಅದು. ಹಾಗಾಗಿ ಸ್ವಂತ ಇದು. ಈಗ ಹೋಟೆಲ್ ನೋಡ್ರಿ, ಸ್ವಂತ ಇದೆ, ಬಿಲ್ಡಿಂಗ್ ಸ್ವಂತ ಇದೆ, ಮೂರು ಸಾವಿರ ಸ್ಕ್ವೇರ್ ಫೀಟ್ ಇದೆ, ಮನೆ ಸ್ವಂತ ತೋರಿಸಿದೆ, ಅದನ್ನು ನೋಡಿದ್ರಿ. ಇನ್ನೇನು ಬೇಕು ಹೇಳ್ರಿ, ಮಕ್ಕ ಮಗಂದು ವಿದ್ಯಾಭ್ಯಾಸ ಆಗಿದೆ, ಮುಂದಿಂದ ಅವ್ರು ನೋಡ್ಕೊಂತಾರೆ. ಹಾಗಾಗಿ ಪ್ಲ್ಯಾನ್ ಏನಿದೆ, ಸಾಹೇಬ್ರು ಹೇಳ್ತಿದ್ರು ಇವತ್ತು ಒಂದು ದಿವಸ ಬಾಗಿಲು ಮುಚ್ಚಿಬಿಟ್ರು ಹತ್ತು ಪೈಸಾ ಹೋಗ್ಬಿಡುತ್ತಂದು ಅಂತ. ಆ ಗುಣ ಇದ್ದಾಗ ಮಾತ್ರ ಇದು ಬರೀ ಹೋಟೆಲ್ಗೆ ಅನ್ವಯಿಸೋದಿಲ್ಲ ಗೆಳೆಯರು, ಎಲ್ಲದಕ್ಕೂ ಅನ್ವಯಿಸುತ್ತೆ. ನನ್ನನ್ನು ಸೇರಿ, ನಾನು ಯೂಟ್ಯೂಬ್ ಮಾಡ್ತೀನಲ್ಲ, ನನ್ನನ್ನು ಸೇರಿ ದಿವಸ ಬೆಳಿಗ್ಗೆ ಎದ್ದು ನಾನು ದುಡ್ದಿಲ್ಲ ಅಂದ್ರೆ ನಾನು ಜೀವನ ಮಾಡೋಕ್ಕಾಗೋದಿಲ್ಲ, ನೀವು ದುಡ್ದಿಲ್ಲ ಅಂದ್ರೆ ನೀವು ಜೀವನ ಮಾಡೋಕ್ಕಾಗೋದಿಲ್ಲ. ದುಡಿಮೆ ಮೂಲ ಮಂತ್ರ, ದುಡಿಮೆ ದುಡಿಮೆ ದುಡಿಮೆ. ಹಾಗಾಗಿ ನಿರಂತರವಾಗಿ ಕೆಲಸ ಮಾಡಿ ಚೆನ್ನಾಗಿರಿ ಅನ್ನೋದು ಈ ಕತೆ ಹೇಳುತ್ತೆ. ಕೊಮ್ಮಘಟ್ಟಕ್ಕೆ ಬಂದಾಗ ಮಣಿಕಂಠ ಹೋಟೆಲ್ ಅಂತೇಳಿ ಇಲ್ಲಿ ಹಾಲು ಉತ್ಪಾದಕರ ಸಂಘ ಇದೆ, ಅದ್ರ ಮುಂದೆ ದೊಡ್ಡದೊಂದು ಅರಳಿ ಮರ ಕಾಣಿಸುತ್ತೆ. ಸ್ವಲ್ಪ ಮುಂದೆ ಬರ್ರಿ, ಈ ಹೋಟೆಲ್ ಕಾಣಿಸುತ್ತೆ. ಅದ್ಭುತವಾದ ಬೆಳಗಿನ ಜಾವ ಟಿಫನ್ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಏನಿರೋದಿಲ್ಲ. ಬನ್ನಿ ಒಂದ್ಸಲ ಟಿಫನ್ ಮಾಡಿ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಹೋಗಿ ಬರ್ತೀನಿ.